ಇವನ್ ನಮ್ಗಾದಂಥ ಎಕ್ಸ್ಪೀರಿಯನ್ಸ್, ನಮ್ಮ ಮನೆಯ ಸುತ್ತಮುತ್ತ ನೀವು ಮನೆಯಿಂದ ಕಣ್ಣೀರು ಹಾಕೊಂಡು ಹೊರಗೆ ಬರುವಂಥ ಸಂದರ್ಭದಲ್ಲಿ ಮಕ್ಕಳು ಕೂಡ ಕಣ್ಣೀರನ್ನು ಹಾಕಿದ್ದನ್ನು ನಾನು ನನ್ನ ಕಣ್ಣಾರೆ ನೋಡಿದೆ. ಅಷ್ಟು ಪ್ರೀತಿ ಗಳಿಸೋದು ಈಸಿ ಅಲ್ಲ, ಮಕ್ಕಳಿಗೂ ಕೂಡ ಕನೆಕ್ಟ್ ಆಗೋದು ಅಷ್ಟು ಈಸಿ ಅಲ್ಲ. ಇವನ್ ಅಪ್ಪು ಸರ್ ಮಕ್ಕಳಿಗೆ ಜಾಸ್ತಿ ಕನೆಕ್ಟ್ ಆದಂತಹ ವ್ಯಕ್ತಿ.
ಹ್ಞೂ ಹ್ಞೂ
ಸೊ ಹೇಗಿದೆ ನಿಮ್ಮ ಈಗ ಮನದಾಳದ ಮಾತು ಹೇಳೋದಾದ್ರೆ?
ಅಂದರೆ ಇವಾಗ ನೀವು ಹೇಳಿದ್ದು ನೋಡಿದ್ರೆ ನಂಗೆ ಆ್ಯಕ್ಚುಲಿ ಏನು ವರ್ಡ್ಸೇ ಬರ್ತಿಲ್ಲ, ಯಾಕಂದರೆ ಕಣ್ಣಲ್ಲಿ ನೀರು ಹಾಕಷ್ಟು ನಾನೇನೋ ಅಲ್ಲಿ ಅಚೀವ್ ಮಾಡಿದ್ದೀನೋ ನಂಗೆ ಗೊತ್ತಿಲ್ಲ. ಬಟ್ thank you. And ಪ್ರತಿಯೊಬ್ಬರಿಗೂ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಲೈಕ್ bigg boss ಮನೆಯಿಂದ ಬಂದಿದ್ದೀನಿ, ಎಲ್ಲೋ ಒಂದು ಕಡೆ ಇನ್ನೂ ಇರಬೇಕಿತ್ತು ಅಂತ ಅನಿಸ್ತು. ಬಟ್ ಇನ್ನು ಮುಂದೆ ನಾನು ಇನ್ನೊಂದು ಒಂದು ಜರ್ನಿ ಶುರು ಆಗಿದೆ. ಸೊ ಆ ಜರ್ನಿನ ಎಲ್ಲೂ ನಿಮಗೆ ಡಿಸಪಾಯಿಂಟ್ ಮಾಡದೆ ಇನ್ನೂ ತೆರೆ ಮೇಲೆ ನೀವು ನನ್ನ ನೋಡ್ತೀರಾ. ನಿಮ್ಮ ಸಪೋರ್ಟ್ ನನಗೆ ಬೇಕು ಅಂತ ಕೇಳ್ತೀನಿ.
ಸರಿ, ಈ ಕಾಲದಲ್ಲೂ ಕೂಡ ಮನುಷ್ಯ ನೇರವಾಗಿರೋದಕ್ಕೆ ಸಾಧ್ಯನಾ ಅಂತ ಅನ್ಸುತ್ತೆ. ಅಂದರೆ ನಿಮ್ಮ ಥರ ಇರೋದಕ್ಕೆ ಸಾಧ್ಯನಾ? ಯಾಕಂತ ಹೇಳಿದ್ರೆ ಸುಳ್ಳು ಹೇಳೋದಿರುತ್ತೆ, ಏನೋ ಒಂದು ಸಣ್ಣ ವಂಚನೆ ಮಾಡೋದಿರುತ್ತೆ, ಮೋಸ ಮಾಡೋದಿರುತ್ತೆ, ಅಥವಾ ಸಿಟ್ಟು ಬರೋದಿರುತ್ತೆ, ಇನ್ನೊಂದೇನೋ ಮಾಡೋದಿರುತ್ತೆ. ಬಟ್ ನಿಮ್ಮ ವ್ಯಕ್ತಿತ್ವದಲ್ಲಿ ಕಂಪ್ಲೀಟ್ ನಾನು ನೋಡ್ದಂಗೆ ಆ ಐವತ್ತೈದು ದಿನಗಳ ಕಾಲದಲ್ಲೂ ಕೂಡ ಒಂಚೂರು ಏರುಪೇರಾಗಲಿಲ್ಲ. ನೀವು ಇರೋದೇ ಹೀಗೆ ಅನ್ನೋದನ್ನು ಪ್ರೂವ್ ಮಾಡಿದ್ರಿ. ಅದು ಹೇಗೆ ಸಾಧ್ಯ ಅಂತ ಇಂತಹ ಈ ಯುಗದಲ್ಲೂ ಕೂಡ?
ಇಲ್ಲ, ಕೆಲವೊಮ್ಮೆ I think ಒಂದು ಎಮೋಷನ್ಸ್ ಅಂತ ಏನಿರುತ್ತೆ, I think ಅದು ನನ್ನಲ್ಲೂ ಇತ್ತು. ಎಲ್ಲೋ ಒಂದು ಕಡೆ ಇವಾಗ ಕೋಪ ಅಂತ ಬಂದಾಗ, ನನ್ನ ಸ್ಟ್ಯಾಂಡ್ಸ್ ಅಂತ ಬಂದಾಗ ನಾನು ತೊಗೊಂಡಿದ್ದೀನಿ. ಇಲ್ಲ ಬೇರೆಯವ್ರ ವಿಷಯಕ್ಕೆ ಏನಾದರೂ ಒಂದು ಆದಾಗ, ಮನಸ್ಸವ್ರ ವಿಷಯ ಆಗಿರ್ಬೋದು, ಅದಕ್ಕೊಂದು ಮಾತಾಡಿದ್ದೀನಿ. ಬಟ್ ಒಂದು ಮಿಕ್ಸ್ಡ್ ಎಮೋಷನ್ಸ್ ಇರೋಂಥ ಒಂದು ವ್ಯಕ್ತಿ. ಬಟ್ ನನಗೆ ಅದು ಸುಮ್ಮ ಸುಮ್ಮನೆ ಎಲ್ಲೋ ಒಂದು ಕಡೆ ನಾನು ಕೂಗಾಡಬೇಕು, ಕಿರ್ಚಾಡಬೇಕು, ಇಲ್ಲ ಯಾರ್ದೋ ಜಗಳಕ್ಕೆ ನಂಗೆ ಹೋಗ್ಬಿಟ್ಟು ಸುಮ್ಮನೆ ಮೂಗು ತೋರಿಸೋದು ನನಗೆ ಇಷ್ಟಪಡಲ್ಲ. ಆ್ಯಂಡ್ ನಾನು ನ್ಯಾಚುರಲಾಗಿ ನಾನು ಹೊರಗಡೆ ಹೆಂಗಿದ್ನೋ, ನಮ್ಮ ತಂದೆಯವ್ರನ್ನ ನೋಡಿಕೊಂಡು ನಾನು ಬೆಳೆದಿದ್ದ ರೀತಿ ಆ್ಯಂಡ್ ನಾನು ಯಾವ ಥರ ಇರಬೇಕಂತ ಅಂದ್ಕೊಂಡೆ, ಅದು ಮನೆಯಲ್ಲೂ ಅದೇ ವ್ಯಕ್ತಿತ್ವ ಹಂಗೆ ಕಂಟಿನ್ಯೂ ಆಯಿತು. ಬಟ್ ನನಗೆ ಎಲ್ಲೋ ಒಂದು ಕಡೆ ಯೋಚನೆ ಇತ್ತು, ಯಾವ ಥರ ಆಗ್ಬೋದು, ಇಲ್ಲ ತುಂಬ ಮೈನಸ್ ಆಗುತ್ತಾ ಈ ಥರ ಇದ್ದರೆ, ಇಲ್ಲ ನಾನು ಚೇಂಜಸ್ ಮಾಡ್ಕೊಬೇಕು ಅಂತ. ಬಟ್ ಕೆಲವೊಮ್ಮೆ ಅನಿಸಿದ್ದು ಇಲ್ಲ, ಇರೋದು ಥರನೇ ಇದ್ರೇ ಅದು ಬೆಟ್ರ್ ಅಂತ. ಆಚೆ ಹೋದ್ಮೇಲೆ ನೋಡೋಣ ಯಾವ ಥರ ಜನ ಆ್ಯಕ್ಸೆಪ್ಟ್ ಮಾಡ್ತಾರಂತ. ಬಟ್ ಈ ಥರ ಜನ ನನ್ನ ಇಷ್ಟು ಪ್ರೀತಿ ಕೊಟ್ಟಿದ್ದಾರೆ, ಇಷ್ಟೊಂದು ಆ್ಯಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ, ಇಂದ ಒಳ್ಳೆತನ ಅನ್ನೋದು ಇದ್ದರೆ ಮನುಷ್ಯ ಯಾವುದೋ ಒಂದು ಒಳ್ಳೆ ಇದಕ್ಕೆ ಹೋಗ್ಬೋದು ಅನ್ನೋದಕ್ಕೆ ಜನ ತೋರಿಸ್ಯಾರೆ. ಸೊ ಅವ್ರಿಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.